Welcome to my YouTube channel. ಇವತ್ತು ನೋಡಿ ನಾನು ತೊಂಡೆಕಾಯಿ ಫ್ರೈ ಮಾಡೋದನ್ನು ತೋರಿಸ್ತೀನಿ. ಒಂದು ಇನ್ನೂರು ಗ್ರಾಮ್ನಷ್ಟು ತೊಂಡೆಕಾಯಿ ಹೆಚ್ಕೊಂಡಿದ್ದೀನಿ. ಒಂದು ತೊಂಡೆಕಾಯಲ್ಲಿ ಎರಡು ಭಾಗ ಮಾಡಿ ಒಂದು ಒಂದೊಂದು ಭಾಗದಲ್ಲಿ ಮೂರು ಪೀಸ್ ಮಾಡಿ ಇಟ್ಕೊಂಡಿರಬೇಕು. ಈಗ ನೋಡಿ ಆಯಿಲ್ ಹಾಕ್ತೀನಿ. ಆದರೆ ಆ ಸ್ಪೂನಿಂದ ಒಂದು ಅರ್ಧ ಸ್ಪೂನ್ ಟೇಬಲ್ ಸ್ಪೂನ್ ಹಾಕಿದರೆ ಸಾಕು. ಸ್ವಲ್ಪನೇ ಮಾಡ್ತಾಯಿದ್ದೀನಲ್ಲ, ಜಾಸ್ತಿ ಆಯಿಲ್ ಆಗುತ್ತೆ ಇಲ್ಲಾಂದರೆ. ನೋಡಿ ಜೀರಿಗೆ ಸಾಸಿವೆ ಹಾಕಬೇಕು ಮೊದಲಿಗೆ, ಹಾಕಿದ್ದೀನಿ. ಹಾಗೆ ತೊಂಡೆಕಾಯಿ ಜೊತೆ ಒಂದು ಈರುಳ್ಳಿ ಹೆಚ್ಕೊಂಡಿದ್ದೀನಿ. ಹಾಗೆ ಒಂದೇ ಹಸಿಮೆಣಸಿನ್ಕಾಯಿ ಉದ್ದಕ್ಕೆ ಹೆಚ್ಕೊಂಡಿದ್ದೀನಿ ಸೀಳಿ. ಖಾರ ಕೂಡ ಹಾಕ್ಬೇಕು ಇದು ಇದಕ್ಕೆ. ನೋಡಿ ಬೆಳ್ಳುಳ್ಳಿ ಹಾಕಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಈರುಳ್ಳಿ ಹಾಕಬೇಕು, ಸ್ವಲ್ಪ ಕರಿಬೇವು ಹಾಕಬೇಕು. ಈ ಫ್ರೈಗೆ ನೀರು ಹಾಕೋ ಅವಶ್ಯಕತೆ ಏನಿಲ್ಲ, ಹಾಗೆ ಫ್ರೈ ಮಾಡಿದರೆ ಆಯಿತು. ನೋಡಿ ಈಗ ಸ್ವಲ್ಪ ಕರಿಬೇವು ಹಾಕಿದ್ದೀನಿ. ನೋಡಿ ಒಂದೇ ಹಸಿಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೆ, ಅದು ಕೂಡ ಹಾಕಿದೆ. ಈಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಒಂದು ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದು ಉದ್ದಕ್ಕೆ. ತೊಂಡೆಕಾಯಿ ಕೂಡ ಉದ್ದಕ್ಕೆ ಹೆಚ್ಕೊಂಡಿರ್ತೀನಲ್ಲ, ಅದಕ್ಕೆ ಅದಕ್ಕೋಸ್ಕರ ಈರುಳ್ಳಿ ಕೂಡ ಉದ್ದನೇ ಹೆಚ್ಕೋಬೇಕು. ನೋಡಿ ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಈರುಳ್ಳಿದು. ಈಗ ತೊಂಡೆಕಾಯಿ ಹಾಕಬೇಕು, ಇದರಲ್ಲಿ ಹಾಕಿ ಫ್ರೈ ಮಾಡಬೇಕು. ನೋಡಿ ಹಾಕ್ತಾಯಿದ್ದೀನಿ. ನಾನು ಇನ್ನೂರು ಗ್ರಾಮ್ ತೊಂಡೆಕಾಯಿ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಈರುಳ್ಳಿ, ಒಂದು ಮೂರು ನಾಲ್ಕು ಹೆಸರು ಬೆಳ್ಳುಳ್ಳಿ ಹಾಕಿದ್ದೀನಿ. ಜೀರಿಗೆ ಸಾಸಿವೆ ಹಾಕಿ ಒಗ್ಗರಣೆ ಕೊಟ್ಟು ಫ್ರೈ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ಹೆಲ್ತಿಗೆ ಕೂಡ ಒಳ್ಳೆಯದು. ನೋಡಿ ಇದಕ್ಕೆ ಇಂಗು ಸ್ವಲ್ಪ ಹಾಕ್ಬೇಕು, ಚಟಿಗೆ ಇಂಗು ಆಮೇಲೆ ಹಾಕ್ತೀನಿ ಎಲ್ಲ. ಸ್ವಲ್ಪ ಫ್ರೈ ಆಗಲಿ ಒಂದು ಸ್ವಲ್ಪ ಚೆನ್ನಾಗಿ. ನೋಡಿ ಸಿಮ್ಮಲ್ಲಿಟ್ಟಿದ್ದೀನಿ ಮೀಡಿಯಮ್ಮಾಗಿ.
ನೋಡಿ, ಹಾಗೆ ಒಂದು ಸ್ವಲ್ಪ ಫ್ರೈ ಮಾಡಿದ ನಂತರ ಒಂದು ತಟ್ಟೆ ಮುಚ್ಚಿ ಒಂದೆರಡು ಎರಡು ಮೂರು ನಿಮಿಷ ಇಡಬೇಕು. ನೋಡಿ, ಈಗೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿರುತ್ತೆಲ್ಲ. ನೋಡಿ, ಚೆನ್ನಾಗಾಗಿದೆ. ಈಗ ಎಲ್ಲ ಉಪ್ಪು ಖಾರ ಎಲ್ಲ ಹಾಕಬೇಕೀಗ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಇದಕ್ಕೆ ಅರಿಶಿನ ಪುಡಿ ಹಾಕಿದ್ದೀನಿ. ನಂತರ ಖಾರ ಪುಡಿ ಹಾಕಿದ್ದೀನಿ. ಒಂದು ಚಿಕ್ಕ ಸ್ಪೂನಿಂದ ಒಂದು ಸ್ಪೂನ್ ಮೇಲೆ ಸ್ವಲ್ಪ ಹಾಕಿದ್ದೀನಿ. ಎಲ್ಲನೂ ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಈಗ ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕ್ಕೋಬೇಕು. ತೊಂಡೆಕಾಯಿ ಚೆನ್ನಾಗಿ ಎಳೆದಂದರೆ ಚೆನ್ನಾಗಿರುತ್ತೆ. ಎಳೆದಿತ್ತು, ಎಳೆದು ಚೆನ್ನಾಗಿದೆ, ಚೆನ್ನಾಗಿ ಫ್ರೈ ಆಗುತ್ತೆ ನೋಡಿ. ತಿನ್ನೋಕ್ಕೆ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ತೊಂಡೆಕಾಯಿ ಫ್ರೈನ ಚಪಾತಿಲಿ, ರೊಟ್ಟಿಲಿ ತಿನ್ಬೋದು, ಅನ್ನದ ಜೊತೆಗೆ ಬೇಕಾದರೂ ತಿನ್ಬೋದು. ನೋಡಿ, ಸ್ವಲ್ಪ ಹಿಂಗೆ ಹಾಕಿದ್ದೀನಿ. ಲಾಸ್ಟಲ್ಲಿ ಶೇಂಗಾ ಪುಡಿ ಮಾಡ್ಕೊಂಡಿರ್ತೀವಲ್ಲ ಪೌಡರು, ಅದು ಕೂಡ ಹಾಕಬೇಕು. ಶೇಂಗಾ ಹುರಿದು ಅದನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀವಿ ಇಟ್ಕೊಂಡಿರ್ತೀನಿ. ಎಲ್ಲ ಪಲ್ಯಗಳಿಗೂ ಹಾಕ್ತೀನಿ. ನೋಡಿ, ಇದೆ ಇದು ಗರಂ ಮಸಾಲ. ಇದು ಇದು ಗರಂ ಮಸಾಲ ಕೂಡ ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ನಂತರ ಲಾಸ್ಟಲ್ಲಿ ಶೇಂಗಾ ಪೌಡರ್ ಹಾಕಬೇಕು. ಇದಕ್ಕೆ ಒಂದು ಎರಡು ಮೂರು ಸ್ಪೂನು ಶೇಂಗಾನ ಮಿಕ್ಸಿ ಮಾಡಿ ಇಟ್ಕೊಂಡಿರ್ತೀವಿ, ಹುರಿದು ಮಿಕ್ಸಿ ಮಾಡಿ ಇಟ್ಕೊಂಡಿರಬೇಕು. ಎಲ್ಲ ಪಲ್ಯಗಳಿಗೂ ಬರುತ್ತೆ ಅದು. ನೋಡಿ, ಎಲ್ಲ ರೆಡಿಯಾಗಿದೆ ಆಲ್ಮೋಸ್ಟ್ ಆಲ್. ಈಗ ಒಂದು ಎರಡು ನಿಮಿಷ ಬಿಡ್ತೀನಿ ಹಾಗೆ ಮತ್ತೆ ಮುಚ್ಚಿ. ನೋಡಿ, ಈಗ ಮುಚ್ಚಳ ತೆಗೆದಿದೆ ನೋಡಿ, ಎಲ್ಲ ಪಲ್ಯ ರೆಡಿಯಾಗಿದೆ. ನೋಡಿ, ಇದು ಶೇಂಗಾದ ಪೌಡರ್, ಇದು ಶೇಂಗಾ ಪುಡಿ. ಇದು ಇದನ್ನು ಶೇಂಗಾ ಹುರಿದು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದಿದ್ದು. ಎರಡು ಸ್ಪೂನ್ ಆದರೆ ಸಾಕು. ಲಾಸ್ಟಲ್ಲಿ ಹಾಕಬೇಕು, ಅಂದರೆ ಟೇಸ್ಟ್ ಬರುತ್ತೆ. ಫ್ರೈ ತೊಂಡೆಕಾಯಿ ಫ್ರೈ ಟೇಸ್ಟ್ ಆಗಿರುತ್ತೆ, ಟೇಸ್ಟಿಯಾಗಿ ರುಚಿಕರವಾಗಿರುತ್ತೆ ಶೇಂಗಾದ ಪುಡಿ ಹಾಕಿದರೆ. ನೋಡಿ, ಈಗ ಪಲ್ಯ ಆಲ್ಮೋಸ್ಟ್ ಆಲ್ ರೆಡಿ ಆಯ್ತು. ಈಗ ನೋಡಿ, ಇದು ರೊಟ್ಟಿ, ಚಪಾತಿ, ಅನ್ನದ ಜೊತೆ ತಿನ್ಬೋದು ಇದನ್ನು. ನಾನು ಇವತ್ತು ರೊಟ್ಟಿ ಮಾಡ್ಕೊಂಡಿದ್ದೆ ಇದ್ರ ಜೊತೆಗೆ. ನೋಡಿ, ಎಲ್ಲ ರೆಡಿಯಾಗಿದೆ ಪಲ್ಯ.
ಮುಚ್ಚಿಟ್ಟೆ ನೋಡಿ. ಈಗ ಇದನ್ನು ನಾನು ರೊಟ್ಟಿ ಜೊತೆ ತಿಂತಾಯಿದ್ದೀನಿ ನೋಡಿ. ರೊಟ್ಟಿ ತುಪ್ಪ ಹಾಕ್ಕೊಂಡಿದ್ದೀನಿ, ಆಮೇಲೆ ತೊಂಡೆಕಾಯಿ ಫ್ರೈ, ಆಮೇಲೆ ಬದನೆಕಾಯಿ ಪಲ್ಯ. ನಾನು ಎರಡು ರೊಟ್ಟಿ ತಿನ್ನೋದು ಸಾಮಾನ್ಯವಾಗಿ, ಇವತ್ತು ಮೂರು ರೊಟ್ಟಿ ತಿಂದೆ. ತುಂಬ ಟೇಸ್ಟಿಯಾಗಿತ್ತು. ನೀವು ಮಾಡಿ.